ಹಾಯ್, ನಮಸ್ತೆ, ನಾನು ನಿಮ್ಮ Yashu. Welcome back to my YouTube channel Halli Goodu. ನಾನಿವತ್ತು ನಮ್ಮ ಕಿಚನಲ್ಲಿ ಮಾಡ್ತಾ ಇದ್ದೀನಿ ಹೋಟೆಲ್ ಡಾಬಾಗಳಲ್ಲಿ ಮಾಡೋ ಅಂಥ ತುಂಬಾ ಟೇಸ್ಟಿಯಾದ ಎಗ್ ಕುರ್ಮಾ. ಮೊದಲಿಗೆ ನಾನಿಲ್ಲಿ ಮೊಟ್ಟೆಗೆ ಸ್ವಲ್ಪ ಉಪ್ಪು ಹಾಕಿ ಮೊಟ್ಟೆಗಳನ್ನ ಬೇಯಿಸ್ಕೊಂಡು ಸಿಪ್ಪೆ ತೆಗೆದು ಪಕ್ಕಕ್ಕೆ ಎತ್ತಿಟ್ಕೊಳ್ತಾ ಇದ್ದೀನಿ. ಈಗ ಒಂದು ಪ್ಯಾನ್ ತಗೊಂಡು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ, ಎಣ್ಣೆ ಕಾದ್ಮೇಲೆ ಕಟ್ ಮಾಡಿಟ್ಕೊಂಡಿರೋ ಎರಡು ಮೀಡಿಯಂ ಸೈಜ್ ಈರುಳ್ಳಿ ಹಾಕಿ, ಇದು ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಮೀಡಿಯಂ ಫ್ಲೇಮಲ್ಲಿ ಈರುಳ್ಳಿನ ಫ್ರೈ ಮಾಡ್ಕೊಳ್ಳಿ. ನೋಡಿ, ಇದಾಯ್ತು. ಇವಾಗ ಇದನ್ನಿವಾಗ ಒಂದು ಜಾರ್ಗೆ ಹಾಕಿ ಇದಕ್ಕೆ ಎರಡು ಮೀಡಿಯಂ ಸೈಜ್ದು ಟೊಮ್ಯಾಟೊ, ಒಂದು ಹತ್ತರಿಂದ ಹದಿನೈದು ಗೋಡಂಬಿ, ಕಾಫಿ ಕಪ್ಪಲ್ಲಿ ಒಂದು ಕಪ್ ಆಗೋವಷ್ಟು ಮೊಸರು ಹಾಕಿ ಇದನ್ನ ರುಬ್ಬಿಟ್ಕೊಳ್ಳೋಣ. ಈರುಳ್ಳಿ ಫ್ರೈ ಮಾಡಿದ ಪ್ಯಾನೇ ತಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಬೇಯಿಸ್ಕೊಂಡು ಇಟ್ಕೊಂಡಿರೋ ಮೊಟ್ಟೆಗಳನ್ನ ಈ ರೀತಿ ಲೈಟಾಗಿ ಸ್ಕ್ರ್ಯಾಚ್ ಮಾಡಿಕೊಂಡು ಎಣ್ಣೆಗೆ ಹಾಕಿ ಕಾಲು ಚಮಚ ಖಾರದ ಪುಡಿ, ಕಾಲು ಚಮಚ ಅರಿಶಿನ ಪುಡಿ, ಕಾಲು ಚಮಚ ಉಪ್ಪು ಹಾಕಿ ಮೊಟ್ಟೆಗಳನ್ನ ಡ್ರೈ ರೋಸ್ಟ್ ಮಾಡ್ಕೊಬೇಕು. ನಾನು ಇದ್ರೊಟ್ಟಿಗೆ ಸ್ವಲ್ಪ ಗೋಡಂಬಿಗಳನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಾನಿದನ್ನ ಗಾರ್ನಿಷಿಂಗಿಗೆ ಬಳಸ್ಕೊಳ್ತೀನಿ, ಇದು ಆಪ್ಷನಲ್ಲು, ನಿಮಗೆ ಬೇಕನ್ಸಿದ್ರೆ ನೀವು ಮಾಡ್ಕೊಳ್ಳಿ. ಈ ಗ್ರೇವಿ ಮಧ್ಯೆ ಮಧ್ಯೆ ಗೋಡಂಬಿ ಬಾಯಿ ಸಿಗ್ತಾ ಇದ್ರೆ ಆಹಾ ಸಖತ್ತಾಗಿ ಅನ್ಸುತ್ತೆ. ನಾನು ಅವಾಗಲೇ ಸ್ಕ್ರ್ಯಾಚ್ ಮಾಡಿದ್ದೆಲ್ಲನೂ ಮಾರ್ಕ್ ಕಾಣಿಸ್ತಾ ಇದೆ ನೋಡಿ. ಆ ರೀತಿ ಸ್ಕ್ರ್ಯಾಚ್ ಮಾಡೋದ್ರಿಂದ ಮೊಟ್ಟೆಗಳಿಗೆ ಉಪ್ಪು ಖಾರ ಚೆನ್ನಾಗಿ ಹತ್ತೋದಲ್ದೆ ಎಕ್ಸ್ಟ್ರಾ ಟೇಸ್ಟ್ನು ಕೂಡ ಕೊಡತ್ತೆ. ನೋಡಿ, ಎಗ್ಗು ರೋಸ್ಟ್ ಆಯಿತು, ಇದನ್ನು ಪಕ್ಕಕ್ಕೆ ಎತ್ತಿಟ್ಕೊಳ್ಳೋಣ. ನೆಕ್ಸ್ಟ್ ನಾನು ಇನ್ನೊಂದು ಪ್ಯಾನ್ ತಗೊಂಡು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ ಮಸಾಲೆಗಳನ್ನ ಹಿಡಿಯಾಗಿ ಹಾಕ್ತಾ ಇದ್ದೀನಿ. ಇದಕ್ಕೆ ಒಂದು ಚಿಕ್ಕ ಗಾತ್ರದ ಈರುಳ್ಳಿ, ಒನ್ ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಆವಾಗಲೇ ರುಬ್ಬಿಟ್ಕೊಂಡಿದ್ದ ಈರುಳ್ಳಿ ಮತ್ತು ಗೋಡಂಬಿ ಮಿಶ್ರಣ ಹಾಕಿ ಸ್ವಲ್ಪ ನೀರು ಹಾಕ್ಕೊಂಡು ಚಂದ ಮಿಕ್ಸ್ ಮಾಡಿ ಇದಕ್ಕೆ ಒನ್ ಟೇಬಲ್ ಸ್ಪೂನ್ ಖಾರದ ಪುಡಿ, ಒನ್ ಟೇಬಲ್ ಸ್ಪೂನ್ ಧನಿಯಾ ಪುಡಿ, ಒನ್ ಟೇಬಲ್ ಸ್ಪೂನ್ ಅರಶಿನ ಪುಡಿ, ಒನ್ ಟೇಬಲ್ ಸ್ಪೂನ್ ಉಪ್ಪು ಹಾಕಿ ಇದಕ್ಕೊಂದು ಒಳ್ಳೆ ಮಿಕ್ಸ್ ಕೊಟ್ಟು ಮುಚ್ಚುಳ ಮುಚ್ಚಿ ಮೀಡಿಯಂ ಫ್ಲೇಮಲ್ಲಿ ಐದು ನಿಮಿಷ ಬೇಯಿಸ್ಕೊಳ್ಳೋಣ. ನೋಡಿ, ಐದು ನಿಮಿಷ ಬೆಂದಾಗಿದೆ, ಎಷ್ಟು ಚಂದ ಕಾಣಿಸ್ತಾ ಇದೆ ಗ್ರೇವಿ. ಈ ಟೈಮಲ್ಲಿ ಆವಾಗಲೇ ಫ್ರೈ ಮಾಡಿಟ್ಕೊಂಡಿರೋ ಮೊಟ್ಟೆನ ಎರಡು ಹೋಳ್ ಮಾಡಿ ಒಂದೊಂದನ್ನೇ ಈ ಗ್ರೇವಿ ಒಳಗಡೆ ಹಾಕೋತಿದ್ದೀನಿ. ಇದಕ್ಕಿವಾಗ ಸ್ವಲ್ಪ ಫ್ರೈ ಮಾಡಿಟ್ಕೊಂಡಿರೋ ಗೋಡಂಬಿಗಳು, ಸ್ವಲ್ಪ ಕಸೂರಿ ಮೇಥಿ, ಮೂರಿಂದ ನಾಲ್ಕು ಸ್ಪೂನು ಹಾಲಿನ ಕೆನೆಯಿಂದ ಮಾಡಿರೋ ಕ್ರೀಮ್ನ ಹಾಕೋತಾ ಇದ್ದೀನಿ. ನೀವು ಬೇಕಿದ್ರೆ ಫ್ರೆಶ್ ಕ್ರೀಮ್ ಕೂಡ ಹಾಕೋಬೋದು. ಫೈನಲಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮುಚ್ಚಳ ಮುಚ್ಚಿ ಮೀಡಿಯಂ ಫ್ಲೇಮಲ್ಲಿ ಒಂದು ಟೂ ಮಿನಿಟ್ಸ್ ಹಬಲ್ ಬಿಟ್ಟರೆ ಆಯಿತು. ತುಂಬಾನೇ ಟೇಸ್ಟಿಯಾದ ಎಗ್ ಕುರ್ಮಾ ರೆಡಿ. ಆಹಾ, ಘಮ ಅಂತೂ ಅಲ್ಟಿ. ಎಲ್ಲ ಓಕೆ. ಹಾಲಿನ ಕೆನೆಯಿಂದ ಕ್ರೀಮ್ ಹೇಗೆ ಮಾಡ್ಕೊಳ್ಳೋದು ಅನ್ನೋರು ಒಂದು ಮೂರ್ನಾಲ್ಕು ಟೇಬಲ್ ಸ್ಪೂನಷ್ಟು ಹಾಲು ತಗೊಂಡು ಅದಕ್ಕೆ ಹಾಲಿನ ಕೆನೆ ಹಾಕಿ ಚಂದ ಮಿಕ್ಸ್ ಮಾಡಿದ್ರೆ ಆಯಿತು, ಹಾಲಿನ ಕೆನೆ ಕ್ರೀಮ್ ರೆಡಿ ಆಗುತ್ತೆ. ಇದು ಹೆಂಗಪ್ಪ ಗೊತ್ತಾಗ್ತಾ ಇಲ್ಲ ಅನ್ನೋದಾದರೆ ಹಾಲಿನ ಕೆನೆಯಿಂದ ಕ್ರೀಮ್ ಹೇಗೆ ಮಾಡೋದು ಅಂತ ಈ ಮುಂಚಿನ ವಿಡಿಯೋಗಳಲ್ಲಿ ನಾನು ಹೇಳಿದ್ದೀನಿ. ನೀವು ಬೇಕಿದ್ರೆ ಆ ವಿಡಿಯೋ ನೋಡಿ ಕ್ರೀಮ್ ರೆಡಿ ಮಾಡಿಕೊಂಡು ಈ ರೀತಿ ಹೆಲ್ದಿಯಾಗಿ ಗ್ರೇವಿನ ರೆಡಿ ಮಾಡ್ಕೊಳ್ಳಿ. ಇದ್ರ ಕಾಂಬಿನೇಷನ್ ಆಗಿ ಮುದ್ದೆ, ಅನ್ನ, ರೊಟ್ಟಿ, ಚಪಾತಿ, ಇಡ್ಲಿ, ನೀರು ದೋಸೆ ಎಲ್ಲದೂ ಅದ್ಭುತವಾಗಿರುತ್ತೆ. ಚಪಾತಿ ಪರಾಟ ಬಿದ್ರಂತೂ ಗೊತ್ತಲ್ವಾ, ಗುಳುಂ ಸ್ವಾಹ. ನಾನಂತೂ ಊಟ ಕಾಯಿಸಲ್ಲಪ್ಪ, ಬ್ಯಾಟಿಂಗ್ ಶುರು ಮಾಡ್ಕೊಳ್ಳೋದೆ. ಈ ರೆಸಿಪಿನ ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಇದೇ ರೀತಿ ಹೆಲ್ದಿ, ಟೇಸ್ಟಿ ಆ್ಯಂಡ್ ಈಸಿ ರೆಸಿಪಿಗಳಿಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thank you for watching.